ಇವತ್ತು ರೋಡ್ ಹಿಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಎಷ್ಟೊಂದು ಜನ ನಮ್ಮ ಮನೆ ರೋಡ್ ಹಿಟ್ ಆಗಿದೆ ಅಥವಾ ನಮ್ಮ ನಿವೇಶನ ರೋಡ್ ಹಿಟ್ ಆಗಿದೆ, ಸೈಟ್ನ ಸೇಲ್ ಮಾಡಿಬಿಡ್ಬೇಕಾ ಅಥವಾ ಮನೇನ ಸೇಲ್ ಮಾಡಬೇಕಾ ಅಂತ ಎಷ್ಟೊಂದು ಜನ ಕನ್ಫ್ಯೂಷನಲ್ಲಿ ಇರ್ತಾರೆ. ಮತ್ತು ತುಂಬ ಬೆಲೆ ಬಾಳುವಂಥ ಮನೇನ ಸೈಟ್ನ ಕಳ್ಕೊಂಡಿರುವಂಥ ಜಾಸ್ತಿ. ಇವತ್ತು ನಾನು 16 ಟೈಪು ರೋಡ್ ಹಿಟ್ಸ್ ಇರುತ್ತೆ, ಅದರಲ್ಲಿ ಯಾವ ಟೈಪು ಎಲ್ಲಿದ್ದರೆ ನಿಮ್ಮ ನಿವೇಶನ ಪ್ರಾಬ್ಲಮಲ್ಲಿದೆ ಮತ್ತು ಸೈಟ್ ಏನಾದರೂ ಸಮಸ್ಯೆ ಎಲ್ಲಿ ಒಳಗಾಗಿದೆ ಅನ್ನೋದು ಇವತ್ತು ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ, ರೋಡ್ ಹಿಟ್ಟಲ್ಲಿ ಈ ರೀತಿ ಇರುತ್ತೆ 16 ಭಾಗ. 20-30 ನಾನು ಎಕ್ಸಾಂಪಲ್ ಹಾಕೊಂಡಿದ್ದೀನಿ. ಇದು 40-60, ನಿಮ್ಮ ಡೈಮೆನ್ಷನ್ ಹೆಂಗಿರುತ್ತೆ ಹಂಗೆ ನೋಡ್ಕೊಳ್ಬೋದು. ಈ ರೀತಿ 20 ಇದ್ದಾಗ 3 ಪಾರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ನಾರ್ತ್ ಫೇಸಿಂಗಲ್ಲಿ 2 ಪೋರ್ಷನ್ ಓಕೆ ಆಗಿರುತ್ತೆ, ಮತ್ತು ಈಸ್ಟ್ ಫೇಸಿಂಗಲ್ಲಿ ಇವೆರಡು ಪೋರ್ಷನ್ ಓಕೆ, ಇದು ನೆಗೆಟಿವ್. ಸೌತಲ್ಲಿ ಇವೆರಡು ನೆಗೆಟಿವ್, ಒಂದು ಗುಡ್ಡು, ಮತ್ತು ವೆಸ್ಟ್ ಫೇಸಿಂಗಲ್ಲಿ ಇವೆರಡು ಪೋರ್ಷನ್ನು ಬ್ಯಾಡ್ ಆಗಿರುತ್ತೆ. ನಮಗೆ ಇಲ್ಲಿ ಬರುವಂಥದ್ದು ಈಶಾನ್ಯ ಆಗಲಿ, ಆಗ್ನೇಯ ಆಗಲಿ, ನೈಋತ್ಯ ಆಗಲಿ ಬ್ಯಾಡಾಗಿರುತ್ತೆ, ಮತ್ತು ವಾಯುವ್ಯ ಗುಡ್ಡಾಗಿರುತ್ತೆ. ಒಟ್ಟು 16 ಟೈಪು ರೋಡ್ ಇಟ್ಟಿರುತ್ತೆ. ಅದರಲ್ಲಿ ನಾನು ಟಿಕ್ಕಾಗಿರುವಂಥದ್ದೆಲ್ಲ ಗುಡ್ಡಾಗಿರುತ್ತೆ, ಮತ್ತು 7 ಟೈಪ್ಸು ಬ್ಯಾಡಾಗಿರುತ್ತೆ. ಎಷ್ಟೊಂದು ಜನ ಏನಾಗುತ್ತೆ ಅಂದರೆ ಇಲ್ಲಿ ರೋಡ್ ಬಂದಿರುತ್ತೆ, ಓ ಇದು ನೀವು ರಸ್ತೆ ಕುತ್ತಾಗಿರುತ್ತೆ, ಸೈಟ್ ಸೆಲ್ ಮಾಡಿಬಿಡಿ ಅಥವಾ ನೀವು ಇರುವಂಥ ಮನೆ ಸೈಟ್ ಮಾರಿಬಿಡಿ ಅಂತ ಹೇಳ್ತಾರೆ. ಇನ್ ಕೇಸ್ ಇಲ್ಲೇನಾದರೂ ಬಾಗಿಲಿದ್ರೆ ವೆರಿ ಗುಡ್, ತುಂಬ ಅಭಿವೃದ್ಧಿ ಆಗ್ತೀರಾ. ಇಲ್ಲೂ ಬಾಗಿಲಿದ್ರೆ ರೋಡ್ ಇಟ್ಟಾದರೆ ತುಂಬ ಎಲ್ಪ್ ಆಗುತ್ತೆ. ಮತ್ತು ಈಶಾನ್ಯದಲ್ಲಿ ರೋಡ್ ಇದ್ರೂ ತುಂಬ ಎಲ್ಪ್ ಆಗುತ್ತೆ. ನಾನು ಎಲ್ಲೆಲ್ಲಿ ಇಂಟು ಹಾಕಿದ್ದೀನಿ ಈ ಪೋರ್ಷನ್ಸ್ ಬಿಟ್ಟು ಇನ್ನು 16 ಟೈಪ್ಸಲ್ಲಿ 9 ಟೈಪಲ್ಲಿ ಎಲ್ಲೆಲ್ಲಿ ಟಿಕ್ ಹಾಕಿದ್ದೀನಿ, ಇಲ್ಲೇನಾದರೂ ರೋಡ್ ಇಟ್ಟಾಗಿದ್ರೆ ಅದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಯಾವುದೇ ರೀತಿಯ ಯೋಚನೆ ಭಯ ಬೇಡ, ಇದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ ಸಾಕು. ರೋಡ್ ಹಿಟ್ಟಲ್ಲಿ ಒಟ್ಟು 16 ಟೈಪ್ಸ್ ರೋಡ್ ಹಿಟ್ಟು, ಇದು ಗ್ಯಾಪ್ನ ಇಟ್ಕೊಳ್ಳಿ. ನೀವು ನೆಕ್ಸ್ಟು ಸೈಟು ಅಥವಾ ಮನೆ ಖರೀದಿ ಮಾಡೋ ಟೈಮಲ್ಲಿ ಈ ರೋಡ್ ಹಿಟ್ಸ್ ಏನಾದರೂ ಇದ್ದರೆ ಖಂಡಿತ ಪರ್ಚೇಸ್ ಮಾಡಿ. ನಿಮ್ಗೇನಾದರೂ ಪ್ರೆಸೆಂಟ್ ಇದೆ ಅಂದ್ರೂ ಸೇಲ್ ಮಾಡೋಕ್ಕೆ ಹೋಗಬೇಡಿ, ನೆಗೆಟಿವ್ ಯಾವ ಪೋರ್ಷನ್ ಇದೆ ಅಂತ ನೋಡ್ಕೊಳ್ಳಿ.